ಉಳ್ಳಾಲ ತೊಕ್ಕೊಟ್ಟಿನ ಫೈನಾನ್ಸ್ ಒಂದರಲ್ಲಿ ನಕಲಿ ಚಿನ್ನಾಭರಣ ಅಡವಿಟ್ಟು ಲಕ್ಷಾಂತರ ರೂಪಾಯಿ ವಂಚಿಸಿದ್ದಂತಹ ಖತರ್ನಾಕ್ ಗ್ಯಾಂಗಿನ ಆರು ಮಂದಿ ಆರೋಪಿಗಳನ್ನ ಉಳ್ಳಾಲ ಪೊಲೀಸರು ಬಂಧಿಸಿ ಅವರ ವಂಚನೆಯ ಜಾಲವನ್ನ ಭೇದಿಸಿದ್ದಾರೆ. ಈ ಪ್ರಕರಣದಲ್ಲಿ ಓರ್ವ ಆರೋಪಿ ಮಾತ್ರ ತಲೆಮರೆಸಿಕೊಂಡಿದ್ದಾನೆ. ಬಂಧಿತರು ಮಹಾರಾಷ್ಟ್ರ ಮೂಲದ ವಿಕ್ರಮ್ ಅಮೃತ್ಲಾಲ್ ಬಫ್ನಾ, ಹರೇಕಳದ ಮೊಹಮ್ಮದ್ ಇಸ್ಮಾಯಿಲ್, ಮೊಹಮ್ಮದ್ ಮಿಸ್ಬಾ, ಸುರತ್ಕಲ್ ಕಾಟಿಪಾಲ್ಯದ ಉಮರ್ ಫಾರೂಕ್, ಉಳ್ಳಾಲ ಮೇಲಂಗಡಿಯ ಇಮ್ತಿಯಾಜ್ ಮತ್ತು ಮಂಚಿಲದ ಜಹೀಂ ಅಹಮದ್ ಎಂದು ಗುರುತಿಸಲಾಗಿದೆ. ಈ ಜಾಲದ ಮತ್ತೋರ್ವ ಸದಸ್ಯ ಹೆಜಮಾಡಿಯ ನೌಫಲ್ ಎಂಬಾತ ತಲೆಮರೆಸಿಕೊಂಡಿದ್ದಾನೆ. ತೊಕ್ಕೊಟ್ಟು ಕೇಂದ್ರ ಭಾಗದ ಕೊಣಾಜೆ ವಿವಿ ರಸ್ತೆಯ ದ್ವಾರಕಾ ಕಾಂಪ್ಲೆಕ್ಸ್ನಲ್ಲಿ ಗುರು ರಾಘವೇಂದ್ರ ಫೈನಾನ್ಸ್ ಮತ್ತು ಇನ್ವೆಸ್ಟ್ಮೆಂಟ್ ಕಚೇರಿ ಹೊಂದಿದ್ದು, ಕಳೆದ 25 ವರ್ಷಗಳಿಂದಲೂ ಫೈನಾನ್ಸ್ ವ್ಯವಹಾರ ನಡೆಸ್ತಾ ಇರುವ ದಿನೇಶ್ ರೈ ಕಳಿಗೆ ಎಂಬುವರು ಮೋಸ ಹೋಗಿದ್ದು, ಉಳ್ಳಾಲ ಠಾಣೆಗೆ ದೂರನ್ನ ನೀಡಿದ್ರು. ನವೆಂಬರ್ 22ರ ಶನಿವಾರ ಸಂಜೆ ಸುಮಾರು 5 ಗಂಟೆಗೆ ದಿನೇಶ್ ರೈ ಅವರ ಫೈನಾನ್ಸ್ಗೆ ಬಂದಿದ್ದ ಹೆಜಮಾಡಿ ನಿವಾಸಿ ನೌಫಲ್ ಮತ್ತು ಉಳ್ಳಾಲ ಮಂಚಿಲದ ನಿವಾಸಿ ಜಹೀಂ ಅಹಮದ್ ಎಂಬುವರು 41 ಗ್ರಾಂ ತೂಗುವ ಎರಡು ಚೈನ್ಗಳನ್ನು ನೀಡಿ ಸಾಲ ಕೊಡುವಂತೆ ಹೇಳಿದ್ದಾರೆ. ಫೈನಾನ್ಸ್ ಕಚೇರಿಯಲ್ಲಿದ್ದ ಮಾಲಕ ದಿನೇಶ್ ರೈ ಮತ್ತು ಸಿಬ್ಬಂದಿ ನಿಕೇಶ್ ಎಂಬುವರು ಪರಿಶೀಲಿಸಿದಾಗ ಚೈನ್ಗಳ ಕೊಂಡಿಯಲ್ಲಿದ್ದ ಚಿನ್ನದ ಪರಿಶುದ್ಧತೆಯ 916 ಸಂಕೇತ ಇರೋದನ್ನು ನೋಡಿದ್ದು, ಉಜ್ಜುವ ಕಲ್ಲಿನಲ್ಲಿ ಚೆಕ್ ಮಾಡಿದಾಗ ಚಿನ್ನ ಎಂದು ಕಂಡುಬಂದಿತ್ತು. ಫೈನಾನ್ಸ್ ಮಾಲಕರು ಜಹೀಂ ಅಹಮದ್ ಹೆಸರಿನಲ್ಲಿ ಆಭರಣಗಳನ್ನ ಅಡವಿಟ್ಟು 3,55,000 ಹಣವನ್ನ ಸಾಲ ನೀಡಿದ್ದಾರೆ. ನವೆಂಬರ್ 24ರಂದು ಸಂಜೆ 5 ಗಂಟೆಗೆ ಇಮ್ತಿಯಾಜ್ ಎಂಬಾತ 55 ಗ್ರಾಂ ತೂಕದ ಎರಡು ಸರ ಮತ್ತು ಒಂದು ಬ್ರಾಸ್ಲೆಟ್ ಅಡವಿಟ್ಟು ರೂಪಾಯಿ 4,80,000 ಸಾಲ ನೀಡುವಂತೆ ಕೇಳಿಕೊಂಡ. ಇವುಗಳ ಮೇಲೂ 916 ಸಂಕೇತ ಇತ್ತು ಮತ್ತು ಓರೆಕಲ್ಲಿನಲ್ಲಿ ಚಿನ್ನವೆಂದೇ ಕಂಡುಬಂದಿತ್ತು. ಆಭರಣ ಎಲ್ಲಿಂದ ಖರೀದಿಸಿದ್ದು ಎಂದು ಕೇಳಿದಾಗ ಆರೋಪಿ ದುಬೈ ಚಿನ್ನವೆಂದು ಹೇಳಿದ್ದನಂತೆ. ಇನ್ನು ಇಮ್ತಿಯಾಜ್ನ ಮಾತಿನಿಂದ ಅನುಮಾನಗೊಂಡ ಫೈನಾನ್ಸ್ ಮಾಲೀಕ ದಿನೇಶ್ ರೈ ತಕ್ಷಣ ಸಮಯ ಪ್ರಜ್ಞೆ ಮೆರೆದಿದ್ದಾರೆ. ಅವರು ತಕ್ಷಣ ಇಮ್ತಿಯಾಜ್ ನೀಡಿದ್ದ ಮತ್ತು ಹಿಂದೆ ಜಹೀದ್ ಅಹಮದ್ ಅಡವಿಟ್ಟಿದ್ದ ಆಭರಣಗಳ ಪರಿಶುದ್ಧತೆಯನ್ನು ಖಚಿತಪಡಿಸಿಕೊಳ್ಳಲು ಮಂಗಳೂರಿನ ಚಿನ್ನದ ಕೆಲಸಗಾರ ಸ್ನೇಹಿತ ಉದಯ್ ಆಚಾರ್ಯ ಅವರಲ್ಲಿ ಪರೀಕ್ಷೆಗೆ ಒಪ್ಪಿಸಿದ್ದಾರೆ. ಪರೀಕ್ಷೆಯ ವೇಳೆ ಆಭರಣಗಳನ್ನ ಆಸಿಡ್ನಲ್ಲಿ ಮುಳುಗಿಸಿ ಬಿಸಿ ಮಾಡಿದಾಗ ನೊರೆ ಬಂದಿದ್ದು, ಅವು ನಕಲಿ ಚಿನ್ನ ಎಂದು ಖಚಿತ ಆಗಿದೆ. ದಿನೇಶ್ ರೈ ಅವರು ತಕ್ಷಣ ಉಳ್ಳಾಲ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. ಪೊಲೀಸರು ಮೊದಲು ಇಮ್ತಿಯಾಜ್ನನ್ನ ಬಂಧಿಸಿ ಅವನ ಮಾಹಿತಿಯ ಆಧಾರದ ಮೇಲೆ ಉಳಿದ ಎಲ್ಲಾ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಿಂಗ್ ಪಿನ್ ಮೊಹಮ್ಮದ್ ಇಸ್ಮಾಯಿಲ್ ಮಹಾರಾಷ್ಟ್ರ ಮೂಲದ ವಿಕ್ರಮ್ನಿಂದ ಕಡಿಮೆ ಕ್ಯಾರೆಟ್ನ ನಕಲಿ ಚಿನ್ನವನ್ನ ತರಿಸಿ ತನ್ನ ಸಹಚರರ ಮೂಲಕ ಅದನ್ನ ಹಣಕಾಸು ಸಂಸ್ಥೆಗಳಲ್ಲಿ ಅಡವಿಟ್ಟು ವಂಚನೆ ನಡೆಸುತ್ತಿದ್ದಾನೆ ಎಂದು ತಿಳಿದು ಬಂದಿದೆ. ಪೊಲೀಸ್ ತನಿಖೆ ಮತ್ತು ವಶಪಡಿಸಿಕೊಂಡ ವಸ್ತುಗಳು. ಬಂಧಿತ ಆರೋಪಿಗಳಿಂದ ಪೊಲೀಸರು ಆರು ಮೊಬೈಲ್ ಫೋನ್ಗಳು, 47,000 ರೂಪಾಯಿ ನಗದು ಮತ್ತು 9 ಕ್ಯಾರೆಟ್ನ 141 ಗ್ರಾಂ ನಕಲಿ ಚಿನ್ನಾಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಆರೋಪಿಗಳನ್ನ ಬೇರೆ ಹಣಕಾಸು ಸಂಸ್ಥೆಗಳಿಗೂ ವಂಚನೆ ನಡೆಸಿರುವ ಸಾಧ್ಯತೆ ಇದ್ದು, ಉಳ್ಳಾಲ ಪೊಲೀಸರು ಈ ಬಗ್ಗೆ ತೀವ್ರ ತನಿಖೆಯನ್ನ ನಡೆಸುತ್ತಿದ್ದಾರೆ.